ಯಪ್ಪ, ಇಲ್ಲಂತನೂ ಸಮಾಧಾನಪ್ಪ ನನಗೆ. ಹಾ, ನನ್ನ ಗಂಡನ ಮನೆ ಅಂದ್ರೆ ಒಂಥರ ಜೈಲ್ ಆದಂಗ ಅನ್ಸುತ್ತೆ. ಯಾಕಾನ ಬತ್ತೀನೋ ಇಲ್ಲಿಗೆ, ಅಲ್ಲೇ ಇರ್ಬೇಕು ನನ್ನ ತವ್ರ ಮನೆಗೆ ಅಂತ ಅನ್ಸ್ಬಿಡುತ್ತಪ್ಪ. ಹೆಂಗ್ ಈ ಹುಡುಗರು ಮಂಚದ ಮೇಲೆ ಹಾಸಿಗೆ ಮೇಲೆ ಆರಾಮ ಮನೆ ಕಂಡವ್ರಿ. ಹಾ, ನಾನು ಆರಾಮ ಕುಕ್ಕಬಹುದು. ಈ ಗುಲಾಬಿನೂ ಮಲ್ಲಿನೂ ಏನ್ ಮಾಡ್ತಾ ಇದ್ದಾರು? ಹಾ, ಗುಲಾಬಿ, ಏ ಗುಲಾಬಿ, ಏನೇ ಮಾಡ್ತಾ ಇದ್ಯಾ? ಬಾರಿ ಇಲ್ಲಿ. ಚಿಕ್ಕಮ್ಮರೇ, ಚಿಕ್ಕಮ್ಮರೇ, ಏನ್ ಕರೆದಿದ್ದು? ಊಟ ಮಾಡ್ತೀರಾ? ಊಟ ಏನ್ ಬೇಡ, ಏನ್ ಮಾಡ್ತಿದ್ದೆ? ಏನಿಲ್ಲ ಅಮ್ಮೋರೆ, ಒಳಗಡೆ ಅಡಿಗೆ ಮನೆಗೆಲ್ಲ ಒಂದ್ ಸ್ವಲ್ಪ ಗಲೀಜಾಗಿತ್ತು, ಎಲ್ಲ ಒರೆಸ್ತಿದ್ದೆ. ಹಾ, ಒರ್ಸೋದೆಲ್ಲ ಆಯ್ತು. ಈಗ ಸಾಯಂಕಾಲಕ್ಕೆ ಸಾರಿಲ್ಲ, ಯಾತನ ಸಾರು ಮಾಡ್ಬೇಕು. ಏನ್ ಸಾರು ಮಾಡ್ಲಿ? ಸಾರ ಏನ್ ಮಾಡ್ತೀಯಾ ಅಂತಂದ್ರೆ, ಮೊಟ್ಟೆ ಇದಾವ? ಮೊಟ್ಟೆ ಇದೆ, ಮೊಟ್ಟೆ ಸಾರು ಮಾಡು, ಚೆನ್ನಾಗಿರುತ್ತೆ. ಹಾ, ಒಂದಿಷ್ಟು ಮೊಟ್ಟೆನೂ ಬೇಸಿರೋದ ನಮ್ಮ ಹುಡುಗರಿಗೆ ತಿನ್ನಿಸ್ಬೋದು. ಹಾ, ನನ್ನ ಮಗುಗಂತೂ ಮೊಟ್ಟೆ ಅಂದ್ರೆ ತುಂಬಾ ಇಷ್ಟ, ಚೆನ್ನಾಗಿ ತಿಂತಾನೆ. ಅಲ್ಲ, ಈ ಮಲ್ಲಿ ಎಲ್ಗೋದ್ಲು? ನಾನು ಬೆಳಗ್ಗೆಯಿಂದ ಬಂದವಳು ನೋಡ್ತಲೇ ಇದ್ದೀನಿ, ಬುತ್ತಿ ತಗೊಂಡೋದವಳು ಇನ್ನೂ ಬರ್ಲಿಲ್ವಲ್ಲೇ, ಸಾಯಂಕಾಲ ಆಗ್ತಾ ಬಂತು. ಹಾ, ಅಯ್ಯೋ ಅಮ್ಮೋರೆ, ಅಲ್ಲೇ ಏನಾದ್ರೂ ಗುಡ್ಸ್ಲ ಗಿಡ್ಸ್ಲಾಗೆ ಕೂತ್ಕೊಂಡು ಈ ಇಲ್ಲ ಏನಾದ್ರು ಕೆಲಸ ಇದ್ರೆ ಕೆಲಸ ಮಾಡ್ತಿರ್ಬೋದೇನೋ. ಹಾ, ಚಿಕ್ಕ ಸಾವ್ಕಾರರು ಅಲ್ಲೇ ಇದಾರಲ್ವಾ, ಇಬ್ರು ಗುಡ್ಲಾಗ ಏನೋ ಕೂತ್ಕೊಂಡು ಮಾತಾಡ್ತಿರ್ಬೋದೇನೋ. ಹೊಲ್ತಕ್ ಹೋದ್ರೆ ಹಂಗೆ ಸ್ವಲ್ಪ ಹೊತ್ತಿದ್ದು ಬರ್ತಾಳೆ. ಹಾ, ಓಹೋ, ಏನ್ ಕಿತ್ತು ದಬ್ಬ ಹಾಕ್ತಾಳಪ್ಪ ಮಲ್ಲಿ ಅಲ್ಲಿ. ಹಾ, ಈಗ್ಲಾಗ್ಲ ಬರ್ತಾಳೆ ಅನ್ಸತ್ತೆ. ಹಾ, ಬೆಳಗ್ಗೆ ಬುತ್ತಿ ತಗೊಂಡು ಹೋಗಿರೋಳು ಬರ್ತಾಳೆ ಇರ್ರಿ. ಹಾ, ಯಾಕೆ ಚಿಕ್ಕಮ್ಮರೇ? ಯಾಕೋ ಇಲ್ಲ, ಸುಮ್ನೆ ಕೇಳ್ದೆ ಅಷ್ಟೇ. ಬರ್ಲಿಲ್ವಲ್ಲ, ಬುತ್ತಿ ತಗೊಂಡು ಹೋದವಳು ಎದ್ದಾಗ ಹೋದವಳು, ಅದಕ್ಕೇನೆ ಬರ್ಬೇಕಾಗಿತ್ತಲ್ಲ ಬುತ್ತಿ ಇಕ್ಕಿ. ಹಾಗೂ ಚಿಕ್ಕಮ್ಮರೇ ಬಂದೇ ಬಿಟ್ಲು ಮಲ್ಲಿ. ಬಾ ಮಲ್ಲಿ. ನೇತ್ರ ಬಂದ್ಬಿಟ್ಟಿದ್ದಾಳೆ. ಯಾವಾಗ ಬಂದೆ ನೇತ್ರ? ಚೆನ್ನಾಗಿದ್ಯಾ? ಹುಡುಗರಲ್ಲಿ ಯಾಕೆ ಬರ್ಬಾರ್ದಾ? ಅಯ್ಯೋ, ಬರ್ಬಾರ್ದು ಅಂತ ನಾನು ಹೇಳಿದ್ನಾ? ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಲ್ಲ, ಇನ್ನು ನೀನು ಗಂಡನ ಮನೆಗೆ ಹೋಗಿ ಒಂದ್ ತಿಂಗಳೂ ಆಗಿಲ್ಲ, ಅದಕ್ಕೆ ಒಂಥರ ಆಶ್ಚರ್ಯ. ಎಲ್ಲಿ ಹುಡುಗರು ಚೆನ್ನಾಗಿದ್ದಾರಾ? ಹ್ಞೂ, ಚೆನ್ನಾಗಿದ್ದಾರೆ, ಮಲ್ಕೊಂಡಿದ್ದಾರೆ ರೂಮ್ ಒಳಗೆ ಮನಸ್ಸಿ. ನಾನು ಕೂತ್ಕೊಂಡೆ. ಅಯ್ಯೋ, ಅವ್ರನ್ನಂತೂ ನೋಡ್ಕೊಂಬಕ್ಕೆ ಸಾಕು ಸಾಕು ಹೋಗೋಗುತ್ತೆ. ಹಾ, ಏನ್ ಮಾಡಕ್ಕಾಗುತ್ತೆ ನೇತ್ರ, ಇಬ್ರು ಮಕ್ಕಳಂದ್ಮೇಲೆ ಹಂಗೇನೆ ಸ್ವಲ್ಪ ದೊಡ್ಡವರಾಗಿ ಓಡಾಡಂಗ ಆಗೋವರೆಗೂ, ಆಮೇಲೆ ಏನು ತೊಂದರೆ ಇರಲ್ಲ ತಗ. ಹಾ, ಅದ್ ಸರಿ, ನನ್ ಮುದ್ದಿನ ರಾಣಿ ಚೆನ್ನಾಗಿದ್ದಾಳ? ನಿನ್ನ ಹತ್ರ ಚೆನ್ನಾಗಿ ಹಾಲು ಕುಡಿತಾಳ ನೇತ್ರ? ಹಾ, ಹಾಲು ಕುಡಿಸ್ತಿದ್ಯಾ ತಾನೇ ಅವಳಿಗೆ? ಹಾ, ಹ್ಞೂ, ಕುಡಿಸ್ತೀನಿ. ಏನ್ ಮಾಡೋದು, ಕುಡಿಲೇಬೇಕಲ್ಲ, ಕುಡಿಸ್ಲೇಬೇಕಲ್ಲ. ಸರಿ, ನಾನು ಹೋಗಿ ಅವಳನ್ನ ನೋಡ್ತೀನಿ, ಮನೆ ಕಂಡವಳ. ಕೃಷ್ಣ ಹೆಂಗಿದ್ದಾನೆ? ಅವನು ಚೆನ್ನಾಗಿದ್ದಾನೆ, ಅವಳು ಚೆನ್ನಾಗಿದ್ದಾಳೆ. ಮಲ್ಲಿ, ಮಲ್ಲಿ, ಅಲ್ಲೋಡಲ್ಲಿ ಶ್ರೀದೇವಿ ಬಂದ್ಲು. ಓ ಶ್ರೀದೇವಿ, ಬಾರಮ್ಮ ಬಾ. ನೇತ್ರ, ಯಾವಾಗ ಬಂದೆ ನೇತ್ರ? ಚೆನ್ನಾಗಿದೀಯಾ? ನೀನು ಗಂಡನ ಮನೆಗೆ ಹೋದೆ ಅಂತ ಹೇಳಿದ್ರಲ್ಲ? ಹೋಗಿದ್ದೆ ಇವತ್ತು ಬೆಳಗ್ಗೆ, ಮತ್ತೆ ಬಂದೆ. ನೀನೇನ್ ಬಂದಿದ್ದು, ಏನ್ ಸಮಾಚಾರ? ಹಾ, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಚೆನ್ನಾಗಿದ್ದಾರಾ? ಆ, ಯಾಕೆ ನೇತ್ರ, ನಿನಗೆ ನಿಮ್ಮ ಅತ್ತೆ ಬಗ್ಗೆ ಏನು ಗೊತ್ತಿಲ್ವಾ ವಿಷಯ? ಹಾ, ಏನೇ ನಮ್ಮತ್ತೆ ಅಂತ ಹೇಳ್ತಾ ಇದ್ಯಾ? ನಿನಗೂ ಅತ್ತೆನೇ ತಾನೇ ನಮ್ಮತ್ತೆ? ಹಾ, ಅಯ್ಯೋ ನೀನೇ ತಾನೇ ಕೇಳಿದ್ದು ನಮ್ಮತ್ತೆ ನಮ್ಮ ಮಾವ ಚೆನ್ನಾಗಿದ್ದಾರೆ ಅಂತ, ನಾ ಅದಕ್ಕೆ ಹಂಗಂದೆ. ಅತ್ತೆ ಇಲ್ಲೇ ಇದ್ದಾರೆ ತಾನೇ ಜಯತೆ? ಹಾ, ನಿನಗೇನು ಗೊತ್ತಿಲ್ವಾ ವಿಷಯ? ಇಲ್ಲಿ ಯಾಕೆ ಇರ್ತಾರೆ ಅವರು? ಇಲ್ಲಿ ಇದ್ದೇ ತಾನೇ? ಹಾ, ಅವರು ನಿಮ್ಮೂರಾಗಿರ್ತಾರೆ, ನಿಮ್ಮ ಮನೆಗೆ. ಇಲ್ಲಿಗೆ ಯಾಕೆ ಇಲ್ಲಿಗೆ ಬಂದೇ ಇಲ್ಲ? ಇಲ್ಲಿಗೆ ಬರ್ಲಿಲ್ವಾ? ಹಂಗಾದ್ರೆ ನಮ್ಮ ಅತ್ತೆ ಎಲ್ಲೋಯ್ತು? ಏನ್ ಹೇಳ್ತಾ ಇದ್ಯಾ ಶ್ರೀದೇವಿ? ಇಲ್ಲಿಗೆ ಬಂದಿಲ್ಲಪ್ಪ ನಿಮ್ಮತ್ತೆ. ಯಾಕೆ, ಏನಾಯ್ತು? ಏನಾಯ್ತು ಶ್ರೀದೇವಿ? ಅದು ಅದು ಹೆಂಗ್ ಹೇಳೋದು, ಎಲ್ರೂ ಇದ್ದಾರೆ ನೇತ್ರ. ಎಲ್ರೂ ಇದ್ದಾರೆ ಅಂದ್ರೆ ನಾವೇ ಇರೋದು, ನಾನು, ಗುಲಾಬಿ, ನೇತ್ರ. ಹೇಳು, ಪರವಾಗಿಲ್ಲ ಹೇಳೆ. ಅದೇನಾಯ್ತು? ಹಾ, ಅತ್ತೆ ಎಲ್ಲೋಯ್ತು? ನಿಮಗ್ ಗೊತ್ತಿಲ್ದಲೇನೆ, ನಿಮ್ ಮನೆಗೆ ಹೇಳ್ದಲೇನೆ ಹೋಗ್ಬಿಡುತ್ತಾ ಅತ್ತೆ? ಹಾ, ಹಂಗಲ್ಲ ನೇತ್ರ, ಅದು ಹೇಳೋದೋ ಬೇಡವೋ ಅಂತ ಗೊತ್ತಿಲ್ಲ. ಪರವಾಗಿಲ್ಲ ಹೇಳು, ಈ ಮಲ್ಲಿ ಗುಲಾಬಿ ಇದ್ರೂನು ಏನು ತೊಂದರೆ ಇಲ್ಲ. ಹಾ, ಅದೇನಾಯ್ತು ಅಂತನಾ ಹೇಳು. ಹೌದಾ, ಸರಿ ಆಯ್ತು ಹೇಳ್ತೀನಿ ಬಿಡು. ಅದು ಅತ್ತೆನ ಮಾವ ಮನೆಯಿಂದ ಆಚೆಗೆ ಹಾಕಿದ್ರು, ಅದಕ್ಕೆ ಅತ್ತೆ ಸೀದಾ ಇಲ್ಲಿಗೆ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೆ. ನನಗೂ ಸ್ವಲ್ಪ ಏನೋ ಕೆಲಸ ಇತ್ತು, ನಾನು ನಮ್ಮ ಅಮ್ಮ ಏನೋ ನಮ್ಮ ಅಪ್ಪ ಏನೋ ನೋಡ್ಕೊಂಡು ಅತ್ತೆನೋ ಇಲ್ಲಿರ್ತಾರೇನೋ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ನೋಡಿದ್ರೆ ಇಲ್ಲಿಗೆ ಬಂದೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾ, ಏನು ನಮ್ಮ ಅತ್ತೆ ನಮ್ಮ ಮಾವ ಮನೆಯಿಂದ ಆಚೆಗೆ ಹಾಕಿದ್ರ? ಯಾಕೆ ಯಾಕೆ ಶ್ರೀದೇವಿ, ಏನೇ ಆಯ್ತು? ಹಾ, ಏನೇ ಶ್ರೀದೇವಿ, ಏನು ಜಗಳ? ಹಾ, ಅತ್ತೆನ ಮನೆಯಿಂದ ಆಚೆ ಹಾಕುವಂಥದ್ದು ಏನಾಯ್ತು? ಅಲ್ಲ, ಸಣ್ಣ ಪುಟ್ಟ ಜಗಳ ಬರ್ತಾವಪ್ಪ ಮನೆ ಮೇಲೆ, ಹಂಗಂತೇಳಿ ಮನೆಯಿಂದ ಆಚೆಗೆ ಹಾಕ್ತಾರ? ಏನಾಯ್ತು ಅಂತದ್ದು? ಸಣ್ಣ ಪುಟ್ಟ ಜಗಳ ಆದ್ರೆ ಏನೋ ಗೊತ್ತಿಲ್ಲದೆ ಆದ್ರೆ ಆಗೋ ತಪ್ಪಿಗೆ ಕ್ಷಮಿಸ್ತಾರೆ ಮಲ್ಲಿ. ಆದ್ರೆ ಬೇಕು ಬೇಕು ಅಂತ ಹಿಂಗೆ ಮರ್ಯಾದೆ ಹೋಗುವಂತ ಕೆಲಸ ಮಾಡಿದ್ರೆ ಯಾರ ತಾರೆ ಕ್ಷಮಿಸ್ತಾರೆ ಹೇಳು? ಹಾ, ಗ್ರಾಣಿಗೂ ಅದೇ ತರ ಆಯ್ತು. ಬೇಕು ಬೇಕು ಅಂತನ ನನ್ನ ಗಂಡಗೂ ಜಗಳ ತಂದಿಕ್ಕಿ ನನ್ನ ದೂರ ಮಾಡಿದ್ಲು ಗಂಡನ ಮನೆಯಿಂದನ. ನನ್ನ ಗಂಡನು ನನ್ನನ್ನು ದೂರ ಮಾಡಿದ್ಲು. ಅದಕ್ಕೆ ತವ್ರ ಮನೆಗೆ ಬರಬೇಡ ಇನ್ನು ಒಂದ್ 6 ತಿಂಗಳು ಅಂತ ಹೇಳಿ ನಮ್ಮ ಮಾವ ಕಳ್ಸಿದ್ರು. ಅದೇ ಸಿಟ್ಟಿಗೆ ನಮ್ಮ ಅತ್ತೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ರು. ಆಮೇಲೆ ಸ್ವಲ್ಪ ದಿನ ಚೆನ್ನಾಗೇ ಇದ್ರು, ಚೆನ್ನಾಗಿ ಮಾತಾಡ್ಸೋರು. ನಾನ್ ಬಿಡು ಅತ್ತೆ ಅಲ್ವಾ, ಚೆನ್ನಾಗಿ ಮಾತಾಡ್ತಾರೆ ಅಂತ ನಂಬಿದ್ದೆ. ಆಮೇಲೆ ಮಾವ ಯಾರಿಗೋ ದುಡ್ಡು ಕೊಡೋಗೋ ಕೊಟ್ಟು ಬರೋಗೋ ಅಂತ ಹೇಳಿ ಕಳ್ಸಿದ್ರೆ ನನ್ನ ಕೈ ಕೊಟ್ಟು ಕಳ್ಸಿದ್ರು. ನಾನ್ ತಗೊಂಡ್ ಹೋಗ್ತೀನಿ, ಕಳ್ಳ ಬಂದ್ ಕಿತ್ಕೊಂಡು ಹೋದ, ಅದೇ ಊರೋನಿ. ಆಮೇಲೆ ನಾನು ಹೊರತಾ ಬಂದೆ. ಅಯ್ಯೋ, ನಿನ್ ಕತೆ ಪುರಾಣ ಬೇಡ, ಅದ್ ಯಾಕೆ ಏನಾಯ್ತು ಅಂತ ಹೇಳು. ಅತ್ತೆ ಮಾವ ಯಾಕೆ ಜಗಳ ಆಡಿದ್ರು? ಅತ್ತೆನ ಯಾಕೆ ಮನೆ ಬಿಟ್ಟು ಕಳ್ಸಿದ್ರು? ಈಗ ಅತ್ತೆ ಎಲ್ಲೋಯ್ತು? ಹಾ, ಅದೇ ಹೇಳ್ತಾ ಇದ್ದೀನಿ ನಿನ್ನ ಹತ್ರ. ಹೋಯ್ತಾ ಅಲ್ಲಿ ನೋಡಿದ್ರೆ ನಾನೇ ಕಳ್ಳನ್ ಹಿಡ್ಕೊಬತ್ತೀನಿ, ದುಡ್ಡು ಇಸ್ಕೊಬತ್ತೀನಿ ಅಂತ ಅತ್ತೆ ಒಂದೇ ಹೋಯ್ತು. ಆಮೇಲೆ ನನಗೂ ಬೇಜಾರಾಯ್ತು. ನಾನು ಅತ್ತೆ ಮೇಲೆ ಅನುಮಾನ ಬಂದು ಹಿಂದೆನೆ ಹೋಗ್ತೀನಿ. ಅಲ್ಲಿ ನೋಡಿದ್ರೆ ಆ ಕಳ್ಳನು ಅತ್ತೆನೂ ಇಬ್ರು ಮಾತಾಡ್ತಾ ಇದಾರೆ. ಅತ್ತೆನೇ ಹೇಳ್ಕೊಟ್ಟಿದ್ದಾರೆ ಅವನಿಗೆ, ಸೊಸೆ ದುಡ್ಡು ತಗೊಂಬತ್ತಾಳೆ ಕಿತ್ಕೊಂಡು ಹೋಗು, ಆಮೇಲೆ ನಾನು ನಿನ್ನ ಹತ್ರ ಬರ್ತೀನಿ ಅಂತ ಹೇಳಿ. 200 ರೂಪಾಯಿ ದುಡ್ಡುಗೋಸ್ಕರನ ಕಳ್ಳಗೆ ಹೇಳ್ಕೊಟ್ಟವ್ರೆ 10,000 ರೂಪಾಯಿ, ಆ ದುಡ್ಡು ಕಿತ್ಕೊಂಡು ಹೋಗು ಅಂತಾನ. ನೋಡ್ದ ಹೆಂಗಿದ್ದಾರೆ. ಅದನ್ನೆಲ್ಲ ನಾನು ಕಂಡಿಡ್ದು ಆ ಕಳ್ಳನಿಗೆ ಸರಿಯಾಗಿ ಬೈದೆ. ನಿಮ್ಮ ಅಕ್ಕ ತಂಗಿ ಆಗಿದ್ರೆ ಹಿಂಗೆ ಮಾಡ್ತಿದ್ದ ಹಿಂಗೆ ಮಾಡ್ತಿದ್ದ, ನಿನ್ಗೆ ಅಕ್ಕ ತಂಗಿ ಇಲ್ವಾ, ನಿಮ್ಮ ಅಪ್ಪ ಅಮ್ಮ ಇಲ್ವಾ, ಹಂಗೆ ಹಿಂಗೆ ಅಂತ ಹೇಳ್ದೆ. ಆಮೇಲೆ ಅವನಿಗೆ ಜ್ಞಾನೋದಯ ಆಯ್ತು ಅನ್ಸುತ್ತೆ ನಾನು ಬೈದಿದ್ಕೆ. ಬಂದು ಎಲ್ಲ ಇರೋ ಸತ್ಯನ ಹೇಳ್ದ. ಹಿಂಗೇನೆ ಇವಕ್ಕೈನೆ ಜಯಕ್ಕೈನೆ ನನಗೆ ಹಿಂಗೆ ಹೇಳ್ಕೊಡ್ತು, ಕಿತ್ಕೊಂಡು ಹೋಗು, ನನ್ನ ಸೊಸೆ ದುಡ್ಡು ತರ್ತಾಳೆ ಅಂತಾನ, ನಾ ಕಿತ್ಕೊಂಡು ಹೋದೆ ಅಂತಾನ. ಅದಕ್ಕೆ ನಮ್ಮ ಮಾವನಿಗೆ ಎಲ್ಲ ವಿಷಯ ಗೊತ್ತಾಗಿ ನಮ್ಮ ಮನೆಯವರು ನಮ್ಮ ಮಾವನು ಸರಿಯಾಗಿ ಅತ್ತೆನ ಬೈದು, ಒಂದು ತಿಂಗಳು ಮನೆಗೆ ಇರಬೇಡ ನೀನು, ಹೋಗ್ತಾ ಇರು, ಎಲ್ಲಿಗಾದ್ರೂ ಹೋಗು ಅಂತಂದ್ರು. ಅದಕ್ಕೆ ನಾವಿನ್ನೇನು ಎಲ್ಲಿಗೆ ಹೋಗಿರುತ್ತೆ ಅತ್ತೆ, ಇಲ್ಲಿಗೆ ಸೀದಾ ತವ್ರ ಮನೆಗೆ ಬಂದಿರುತ್ತೆ ಅಂತ ಅನ್ಕೊಂಡಿದ್ವಿ. ನೀವು ನೋಡಿದ್ರೆ ಇಲ್ಲಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಎಲ್ಲೋಯ್ತು ಅತ್ತೆ? ಅಲ್ಲಿ ಊರಲ್ಲೂ ಎಲ್ಲೂ ಇಲ್ಲ. ಅಯ್ಯೋ ಪಾಪ, ನಮ್ಮ ಜಯಕ್ಕವ್ರಿಗೆ ಈ ಥರ ಆಗ್ಬಾರ್ದಾಗಿತ್ತು ಅಲ್ಲ. ಹಂಗೆಲ್ಲ ಮಾಡೋದು ತಪ್ಪಲ್ವಾ? ತಾನೇ ಕಳ್ಳಗೆ ದುಡ್ಡು ಕೊಟ್ಟು ಹಿಂಗೆ ಸೊಸೆ ಹತ್ರ ದುಡ್ಡು ಕಿತ್ಕೊಂಡು ಹೋಗು ಅಂತ ಹೇಳಿದ್ರೆ, ಹಾ? ಅಯ್ಯೋ ಅಲ್ಲ, ಅಂತ ಬುದ್ಧಿ ಯಾಕೆ ಅಂತನ? ಸೊಸೆ ಮೇಲೆ ಪ್ರೀತಿ ಇಲ್ವಾ ಒಂದಿಷ್ಟುನು? ಹಾ, ನಿನ್ ಮೇಲೆ ಯಾಕೆ ದ್ವೇಷ ಮಾಡ್ತಾರೆ ಆ ಜಯಕ್ಕನು ಮತ್ತೆ ರಾಣಿನು? ಅದೇ ಅಪ್ಪ, ಹಾ, ಅಲ್ಲ ನಿನ್ ಮೇಲೆ ಆರೋಪ ಬರಂಗ್ ಮಾಡೋ ಅಂತದ್ದು ಏನಾಗಿತ್ತು ಅಂತ ಅವ್ರಿಗೆ? ಹಾ, ಯಾಕೆ ಶ್ರೀದೇವಿ, ನಿಮ್ಮ ಅತ್ತೆ ನಿನ್ನ ಸರಿ ಇಲ್ವಾ? ನೀನು ನಿಮ್ಮ ಅತ್ತೆನು? ಹಾ, ಏನ್ ಮಾಡೋದು ಹೇಳು ಮಲ್ಲಿ, ನಾನು ಮದ್ವೆ ಆಗಿ ಹೋದಾಗಿಂದನ ನಮ್ಮ ಅತ್ತಿಗೂ ರಾಣಿಗೂ ನನ್ ಕಂಡ್ರೇನೆ ಆಗಲ್ಲ. ಒಟ್ನಲ್ಲಿ ನಾನು ಅವ್ರ ಮನೆ ಬಿಟ್ಟು, ಹಾ, ನನ್ನ ಗಂಡನ್ ಬಿಟ್ಟು ತವ್ರ ಮನೆ ಸೇರ್ಬೇಕು, ಅವ್ರ ಮಗುಗೆ ಇನ್ನೊಂದ್ ಮದ್ವೆ ಮಾಡ್ಬೇಕು ಅನ್ನೋದೇ ಅವರಿಬ್ರ ಆಸೆ. ಹಾ, ಏನೋ ನನ್ಗಿನ ದೊಡ್ಡ ಶ್ರೀಮಂತರ ಹುಡುಗಿನ, ಅವ್ರು ಹೇಳ್ದಂಗೆ ಕೇಳಂಗಿರೋಂಥ ಹುಡುಗಿನ ಮದ್ವೆ ಮಾಡ್ಕೊ ಬರ್ತಾರಂತೆ ಅವ್ರು ದೊಡ್ಡ ಶ್ರೀಮಂತರ ಮನೆಯಿಂದನ. ನಾವು ಬಡವರಲ್ವಾ, ಅದಕ್ಕೆ ತಿರಸ್ಕಾರ. ಹಾ, ನಾನು ಇರ್ಬಾರ್ದು ಆ ಮನೆಗೆ, ನಾನು ಹೆಂಗಾದ್ರೂ ಮಾಡಿ ಓಡಿಸ್ಬೇಕು ಅಂತನ ತಾಯಿ ಮಗಳು ಇಬ್ರು ನೋಡಿ ಎಂತೆಂತ ಕಿತಾಪತಿ ಮಾಡ್ತಾರೆ. ಹಾ, ಆ ಕಿತಾಪತಿ ಮಾಡಿದ್ರೆ ಅದು ಅವ್ರಿಗೆ ತಿರ್ಕೊಂಡು ಅವರೇ ತಾನೇ ನೋವು ಅನುಭವಿಸ್ತಾ ಇರೋದು. ಬಿಡು, ಈಗ ನಿನಗೇನು ತೊಂದರೆ ಆಗಿಲ್ವಲ್ಲ, ಒಟ್ನಲ್ಲಿ ಸತ್ಯ ಯಾವತ್ತಿದ್ರು ಹೊರಗೆ ಬರ್ಲೇಬೇಕಲ್ಲ, ಒಂದಲ್ಲ ಒಂದ್ ದಿವಸ ಗೊತ್ತಾಗುತ್ತೆ ಅಂತ ಹೇಳೋದು ಇದಕ್ಕೆ. ಮತ್ತೀಗ ಹಾ, ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಏನೇ ಮಲ್ಲಿ, ನಮ್ಮ ಅತ್ತೆನ ಹಿಂಗ್ ಬೈತಾ ಇದೆಯಲ್ಲ? ಓಹೋ, ಏನೋ ಯಾವ ನಮ್ಮ ಅತ್ತೆ ಮಾತ್ರ ತಪ್ಪು ಮಾಡ್ಯಾವ್ರ, ಇವಳು ಶ್ರೀದೇವಿ ಅಂತ ತಪ್ಪು ಮಾಡಲ್ವಾ? ಹಾ, ಓಹೋ, ನಮ್ಮ ಅತ್ತೆ ಮಗನ್ನ ಬುಟ್ಟಿಗೆ ಹಾಕೊಂಡು ಮದುವೆ ಮಾಡಿ ಹೋದ್ರೆ ಅವರು ಎಲ್ಲ ಹೆಣ್ ನೋಡಿದ್ರು ಶ್ರೀಮಂತರ ಮನೆಗೆ, ಅಲ್ಲಿ ಮದುವೆ ಮಾಡ್ಕೋಬೇಕು ಅಂತಿದ್ರು. ಇವಳು ಬುಟ್ಟಿಗೆ ಹಾಕೊಂಡು ಶ್ರೀಮಂತರ ಮನೆ ಹುಡುಗ ಅಂತ ಹೇಳಿ ಮದುವೆ ಆಗೋದ್ರೆ ಎಂತರ್ಗಾದ್ರೂ ಸಿಟ್ಟು ಬರುತ್ತೆ ತಾನೆ? ಹಾ, ಓಹೋ, ಸರಿಯಾಗಿ ಆಗೈತಂತೆ, ಸರಿಯಾಗಿ ನೆಟ್ಟಿಗೆ ಮಾತಾಡೋದ್ ಕಲ್ತ್ಕ. ನನ್ನ ಎದುರಿಗೆ ನಿನ್ನ ಮತ್ತೇನ ಏನು ಹಿಂಗ್ ಮಾತಾಡ್ತಾ ಇದೆಯಲ್ಲ? ನಾನೇನ್ ಹೇಳ್ದೆ ನೇತ್ರ? ಅಲ್ಲ, ಅವ್ರು ಮಾಡೋ ಕಿತಾಪತಿಗೆ ಸರಿಯಾಗಿ ಆಗೈತೆ ಶಿಕ್ಷೆ ಅಂತ ಹೇಳ್ದೆ. ಅವ್ರು ಈ ತರ ಮಾಡೋದು ತಪ್ಪ? ಶ್ರೀದೇವಿಗೆ ಅಪ್ಪ ಆರೋಪ ಬರಂಗೆ ಸುಳ್ ಸುಳ್ ಪತ್ರ ಬರೆಯೋದು, ಈ ತರ ಕಳ್ಳನ್ಗೆ ದುಡ್ಡು ಕೊಟ್ಟು ಕಿತ್ಕೊಂಡು ಹೋಗುವಂತ ಕಳ್ಳತನ ಮಾಡಕ್ ಹೇಳೋದು ಅವ್ರೇನೆ, ಇದು ಸರಿನಾ? ನೀನೇ ಹೇಳು. ಹ, ಅದು ಸರಿನೋ ತಪ್ಪು ನೀನೆಲ್ಲ ನಿರ್ಧಾರ ಮಾಡ್ಬೇಕಾಗಿರೋಳು. ಹಾ, ನಮ್ಮ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ. ಇವಳು ನೋಡಿದ್ರೆ ಬಂದ್ ಎಲ್ಲ ಇಲ್ಲೇ ಒದರ್ತಾಳೆ ಈ ಶ್ರೀದೇವಿ ಎಂಬಳು. ಹಾ, ಬಾಯಿ ಮುಚ್ಕೊಂಡು ಇರಕ್ಕಾಗಲ್ವೇನು ಶ್ರೀದೇವಿ? ಇವ್ರೆದ್ರಿಗೇನೆ ಹೇಳೋದೆಲ್ಲನಾ? ಹಾ, ಅಯ್ಯೋ ನೀನೇ ತಾನೇ ನೇತ್ರ, ಇದ್ರು ಪರವಾಗಿಲ್ಲ ಹೇಳು, ಅದೇನಾಯ್ತು ಅಂತ ಕೇಳಿದ್ದು. ಅದಕ್ಕೆ ನಾನು ಎಲ್ಲ ಹೇಳ್ದೆ. ಇಲ್ಲಿಗೆ ಬಂದಿಲ್ಲ ಅಂತಂದ್ರೆ ಇನ್ನೆಲ್ಲಿಗೆ ಹೋಗಿರ್ಬೋದು? ರಾಣಿ ರೂಡ್ಗೇನಾರು ಹೋಗಿರ್ಬೋದೇನೋ ಬಿಡು. ಹಾ, ನಾನು ಅದನ್ನೇ ಅತ್ತೆ ಇಲ್ಲಿ ಇರ್ಬೇಕೇನೋ ಅಂತ ನೋಡ್ಕೊಂಡು ಹೋಗಿ ಬಂದೆ. ನಮ್ಮ ಮನೆಯವರು ಹಂಗೂ ಹೇಳ್ ಕಳ್ಸಿದ್ರು, ಹೋಗಿ ನೋಡ್ಕೊಂಬ, ಅದಲ್ಲಿ ನಮ್ಮ ಅವರ ಮನೆಗೆ ಇರ್ಬೇಕೇನೋ ಅಂತ ಹೇಳಿದ್ರು. ಹಾ, ಹಂಗಂತ ಹೇಳಿ ಬಂದು ಎಲ್ಲರ ಮುಂದೆನೂ ಒದ್ರ ಬಿಟ್ಟಲ್ಲ. ಏನ್ ಬಾಯೋ ಏನ್ ಕತ್ಯ ನಿಂದು? ಹೋಗ್ ಹೋಗು ಸಾಕು ಹೇಳಿದ್ದು. ಅಯ್ಯೋ ಬಾರಿ ಶ್ರೀದೇವಿ, ಟೀನಾದ್ರೂ ಮಾಡ್ತೀನಿ, ಕುಡ್ದೋಗಿವಂತೆ. ಹಾ, ಬೇಡ ಮಲ್ಲಿ, ನನಗೂನು ನಾನು ನಮ್ಮ ಅಮ್ಮ ಬೇರೆ ಇರ್ಲಿಲ್ಲ, ಅಮ್ಮ ಎಲ್ಲೋ ಹೊಲ್ತಕ್ ಹೋಗಿತ್ತಂತೆ. ನಮ್ಮ ಅಪ್ಪಯ್ಯ ಇರ್ಲಿಲ್ಲ. ಅಲ್ಲಿ ಮಗ್ಲಾಗೆ ಭಾಗ್ಯಕ್ಕಯ್ಯ ಇತ್ತು, ಅವ್ರ ಮನೆಗೆ ಬೀಗ ಕೊಟ್ಟಿತ್ತಂತೆ. ಬೀಗ ತೆಗ್ದು ನಾನು ಮಂತಕ್ ಹೋಗಿ ಬಂದೆ. ಹಾ, ಹೊಲ್ತಕ್ ಹೋಗೈತಂತೆ ನಮ್ಮ ಅಮ್ಮಯ್ಯ. ನಾನು ಅಲ್ಲಿಗೆ ಹೋಗ್ತೀನಿ. ಹಾ, ಬರ್ತೀನಿ ಬಿಡು. ಹೌದಾ, ಸರಿ ಆಯ್ತು ಬಿಡು. ನಡಿ ಗುಲಾಬಿ, ನಾವು ಏನಾದ್ರೂ ಸಾರೋ ಅಡುಗೆನೋ ಮಾಡೋಣ. ಸಾರಿಲ್ವಲ್ಲ ಸಾಯಂಕಾಲಕ್ಕೆ, ಏನನ್ನ ಸಾರು ಮಾಡುವಂತೆ ನಾನು ಹಚ್ಕೊಡ್ತೀನಿ. ಅಯ್ಯೋ ದೇವ್ರಿ, ನಮ್ಮ ಅತ್ತೆ ರಾಣಿ ಇಬ್ರಿಗೂ ಅಲ್ಲಿ ಹೋಗ್ದಂಗೆ ಮಾಡ್ಬಿಟ್ಟವಳಲ್ಲ ಈ ಶ್ರೀದೇವಿ ಎಂಬಳು ಸೇರ್ಕೊಂಡು. ಹಾ, ಅಯ್ಯೋ, ಈಗ ಈ ಮಲ್ಲಿಗೂ ಗುಲಾಬಿಗೂ ಎಲ್ಲ ಗೊತ್ತಾಯ್ತು. ಊರ್ ತುಂಬಾ ಡಂಗೂರ ಸಾರ್ತಾರೆ. ಹಾ, ಇವ್ರಿಗೆ ಹೇಳ್ಬೇಕು, ಯಾರಿಗೂ ಹೇಳ್ಬೇಡ್ರಿ ಅಂತಾನ. ಇರು, ನಾನೇ ಹೋಗಿ ಎಚ್ಚರಿಕೆ ಕೊಟ್ಟು ಬರ್ತೀನಿ, ಯಾರಿಗಾನ ಹೇಳ್ಗಿಳಿರ ಅಂತಾನ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.